ನಮಸ್ತೆ, ನಾನು ಈ ದಿನ ಕೇತು ಗ್ರಹದ ಗುಣ ವಿಶೇಷ ಹೇಳುತ್ತೇನೆ. ಕೇತು ಅಂದರೆ ಏಳು, ಹದಿನಾರು, ಇಪ್ಪತ್ತೈದು ನಂಬರ್ ಸೂಚಿಸುತ್ತದೆ ಅಥವಾ ಓ ಝೆಡ್ ಅಕ್ಷರ. ಕೇತು ವೃಶ್ಚಿಕದಲ್ಲಿ ಉಚ್ಚವಾಗಿರ್ತದೆ, ವೃಷಭದಲ್ಲಿ ನೀಚ ಆಗಿರ್ತದೆ. ಕೇತು ದಶೆ ಏಳು ವರ್ಷ ಇರುತ್ತದೆ. ಕೇತು ಅಂದರೆ ಯುದ್ಧಕಾರಕ ಮತ್ತು ಬೆಂಕಿ, ಹಾನಿ, ಕಷ್ಟ, ಸ್ಫೋಟಕಾರಕ. ಕೇತು ಎರಡು ಸಾವಿರದ ಇಪ್ಪತ್ತೈದು, ಈಗ ಇಪ್ಪತ್ತೈದು ಅಂದರೆ ಏಳು ಬರೋದ್ರಿಂದ ಈ ಟೈಮಲ್ಲಿ ಯುದ್ಧ ಅಥವಾ ಸ್ಫೋಟಕವಾಗೋದು, ಬೆಂಕಿಯಿಂದ ಅಪಘಾತ ಆಗೋದು ಇದೆಲ್ಲ ನಡೆಯುತ್ತದೆ. ಮತ್ತು ಏಳು ಬಂದಾಗ ತುಂಬ ವರ್ಷದಿಂದ ಆಗದಿದ್ದ ಕೆಲಸ ಆಗುತ್ತದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಏನಾದರೂ ಆಗದಿದ್ದು, ತುಂಬ ವರ್ಷದಿಂದ ಆಗದೇ ಇದ್ದಿದ್ದು ಈ ವರ್ಷ ನಡೆಯುತ್ತದೆ. ಹದಿನಾರು ಸಂಖ್ಯೆ ಬಹಳ ಶಕ್ತಿ ಇದೆ ಇದಕ್ಕೆ. ಇದು ಹೆಚ್ಚು ಜ್ಞಾನವನ್ನು ನೀಡುತ್ತದೆ. ಇಪ್ಪತ್ತೈದು ಮನಸ್ಸು ಸ್ಥಿರವಾಗಿರುವುದಿಲ್ಲ, ಸರಿಯಾದ ಮಾರ್ಗದಲ್ಲಿ ನಡೆದರೆ ಮಾತ್ರ ಇದು ಮಹಾಶಕ್ತಿಯನ್ನು ಕೊಡುತ್ತದೆ. ಸಾಹಸ ಪ್ರಿಯರಾಗಿರ್ತೀರ, ಜನಪ್ರಿಯತೆ ಇದು ತಂದು ಕೊಡುತ್ತದೆ, ಆಧ್ಯಾತ್ಮಿಕ ಜ್ಞಾನವನ್ನು ಕೊಡುತ್ತದೆ. ಹಣದ ಹುಚ್ಚು ಅಷ್ಟಾಗಿ ಈ ನಂಬರ್ನವರಿಗೆ ಕೊಡುವುದಿಲ್ಲ. ಇದು ತ್ಯಾಗ ಬುದ್ಧಿ ಮತ್ತು ದುಃಖವನ್ನು ದೂರ ಮಾಡುತ್ತದೆ. ಮೊಬೈಲ್ ನಂಬರಲ್ಲಿ ಏಳು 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 ಬಂದರೆ ತುಂಬ ಪ್ರಾಬ್ಲಮ್ಮು ಸಾಂಸಾರಿಕ ಜೀವನದಲ್ಲಿ ಆಗುತ್ತದೆ. ಅದರಿಂದ ಮೊಬೈಲ್ ನಂಬರಲ್ಲಿ ಅವಾಯ್ಡ್ ಮಾಡಿ. ಚರ್ಮರೋಗ, ಮಲಬದ್ಧತೆ, ವಾತರೋಗಗಳು ಬರಬಹುದು, ನರ್ವಸ್ನೆಸ್ಸು, ಹೊಟ್ಟೆನೋವು, ಜ್ವರ, ಶೀತ ಸಂಬಂಧ ಕಾಯಿಲೆಗಳು ಬರಬಹುದು. ಕ್ಯಾಟೈ ಅಥವಾ ಮೂನ್ ಸ್ಟೋನ್ ಅಥವಾ ಪಚ್ಚೆ ಹಾಕಿಕೊಳ್ಳಿ. ಬುಧ ಅಂದರೆ ಗೋವಿಂದನ ಆರಾಧನೆ, ಗಣಪತಿ, ಸುಬ್ರಹ್ಮಣ್ಯ ಆರಾಧನೆ ಮಾಡಿಕೊಳ್ಳಿ. ಓಂ ಗಂ ಗಣಪತಿಯೇ ನಮಃ ದಿನ ಅಥವಾ ಮಂಗಳವಾರ, ರವಿವಾರ ಜಪಿಸಿದರೆ ತುಂಬ ಒಳ್ಳೆಯದಾಗುತ್ತದೆ. ಹುರುಳಿಕಾಳನ್ನು ದಾನ ಮಾಡಿ ಅದಕ್ಕೆ ಆಕಳಿಗಾರೆ ತಿನ್ನಿಸಿ ನೀರಿಗಾರೆ ಬಿಡಬಹುದು. ಹದಿನಾರು ಏಳು ಹದಿನಾರು ಇಪ್ಪತ್ತೈದು ಮೂವತ್ತ್ನಾಲ್ಕು ನಲವತ್ತ್ಮೂರು ಐವತ್ತೆರಡು ಅರವತ್ತೊಂದು ಎಪ್ಪತ್ತು ಎಪ್ಪತ್ತೊಂಬತ್ತು ವರ್ಷ ತುಂಬ ಲಕ್ಕಿ ಇರುತ್ತದೆ. ನೀವು ಯಾವ್ದಾದ್ರು ವ್ಯಾಪಾರ ಮಾಡಬಹುದು, ದೊಡ್ಡ ದೊಡ್ಡ ಸಂಸ್ಥೆಗಳನ್ನು ಸ್ಥಾಪಿಸಬಹುದು, ಮೆಡಿಸನು, ಹಾಲು, ನೀರಿನ ಸಂಬಂಧ ವ್ಯಾಪಾರ ಮಾಡಬಹುದು.